ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಶಾರ್ಟ್ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾವು ನಿನ್ನೆ ಇಲ್ಲಿ ಆಧಾರ್ ಕಾರ್ಡ್ಗೆ ಗ್ಯಾಸ್ ಲೀಕ್ ಮಾಡೋದಿತ್ತು, ಅದಕ್ಕೆ ಹೋಗಿ ಬರ್ತಾಯಿದ್ವಿ ಫ್ರೆಂಡ್ಸ್. ಅಲ್ಲೇ ರೋಡ್ ಮಧ್ಯದಲ್ಲಿ ಈ ವಿಡಿಯೋನ ಸ್ಟಾರ್ಟ್ ಮಾಡಿದ್ದು. ಸಂಜೆ ಬಂದಮೇಲೆ 7 ಗಂಟೆಗೆ ನಮ್ಮ ಮನೆ ಹತ್ತಿರ ದೇವರಿದೆ ಫ್ರೆಂಡ್ಸ್, ಅಲ್ಲಿ ಆರತಿ ಹಚ್ಚಿ ಈ ಥರ ಪೂಜೆನ ಮಾಡಿದ್ರು ಫ್ರೆಂಡ್ಸ್. ಅಲ್ಲೇ ವಿಡಿಯೋನ ಎಂಡ್ ಮಾಡಿದೆ.
ಹಾಯ್, ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ. ನಾವಿವತ್ತು ಮದುವೆಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಮದುವೆನ ಮುಗಿಸ್ಕೊಂಡ್ಬಂದ್ವಿ. ಬಂದಮೇಲೆ ಸಂಜೆ ಮಕ್ಕಳಿಗೆ ಸ್ನ್ಯಾಕ್ಸ್ಗೆ ಈ ರೆಸಿಪಿನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈ ರೆಸಿಪಿ ನಿಮಗೂ ಬೇಕಾದರೆ ನನ್ನ ಚಾನಲಲ್ಲಿ ಇದನ್ನು ಫುಲ್ ಹಾಕಿ ಈ ವಿಡಿಯೋನ ಹಾಕಿದ್ದೀನಿ ಫ್ರೆಂಡ್ಸ್, ಅಲ್ಲಿ ಹೋಗಿ ನೋಡಿ. ಹಾಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ವಿಡಿಯೋನ ಫುಲ್ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್ ನಮ್ಮ ಚಾನಲ್ಗೆ. ನೋಡಿ, ಈ ಸ್ನ್ಯಾಕ್ಸ್ ಎಷ್ಟು ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ ಇದನ್ನು.
ಆಲೂಗಡ್ಡೆಯನ್ನು ಚೆನ್ನಾಗಿ ಹುರ್ಕೊಳ್ಳಿ ಫ್ರೆಂಡ್ಸ್. ಇದ್ರ ಪಲ್ಯ ಸಖತ್ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಈ ಥರ ಹುರಿದು ಮಾಡಿಬಿಟ್ರೆ ನನಗೆ ತುಂಬ ಇಷ್ಟ ಪಲ್ಯ. ಜಾಸ್ತಿ ಹೊತ್ತು ನೋಡಿ, ಇಷ್ಟು ಹೊತ್ಬಿಟ್ರೆ ನಡೆಯುತ್ತೆ ಫ್ರೆಂಡ್ಸ್. ಇದನ್ನು ಉಪ್ಪು ಹಚ್ಕೊಂಡು ಹಾಗೇನು ತಿನ್ಬೋದು, ಪಲ್ಯ ಒಗ್ಗರಣೆ ಹಾಕಿದ್ರೂ ಚೆನ್ನಾಗಿರುತ್ತೆ.
ನೋಡಿ ಫ್ರೆಂಡ್ಸ್, ನಾನು ಇವಾಗ ಜಾಸ್ತಿ ಸೀರೆಗಳಿಗೆ ಪಿಕೋ ಫಾಲ್ಸ್ ಮಾಡೋ ಇದ್ದಾವೆ ಫ್ರೆಂಡ್ಸ್. ಒಂದು 15ರಿಂದ 20 ಸೀರೆಗಳು ಫಾಲ್ಸ್ ಇದು ಪಿಕೋ ಮಾಡೋ ಇದ್ದಾವೆ ಫ್ರೆಂಡ್ಸ್. ಅವುಗಳಿಗೆ ಪಿಕೋ ಮಾಡೋಣ ಬನ್ನಿ ಫ್ರೆಂಡ್ಸ್. ಹೆಣ್ಮಕ್ಳು ಮನೆಯಲ್ಲೇ ಕುಳಿತು ಮಾಡುವಂಥ ಉದ್ಯೋಗದಲ್ಲಿ ಟೈಲರಿಂಗ್ ಕೆಲಸನೂ ಒಂದು ಫೇಮಸ್ ಜಾಬ್ ಫ್ರೆಂಡ್ಸ್. ನಾವು ಗೃಹಿಣಿಯರು ಮನೆಯಲ್ಲೇ ಕುಳಿತು ಫ್ಯಾಷನ್ ಬ್ಲೌಸ್ಗಳನ್ನು ಹೊಲಿದ್ರೆ ಎಷ್ಟೋ ದುಡ್ಡು ಸಂಪಾದನೆ ಮಾಡಿ ಸ್ವಾವಲಂಬನೆಯಿಂದ ಬದುಕಬಹುದಲ್ವ ಫ್ರೆಂಡ್ಸ್? ಅದರಲ್ಲಿ ಈ ಕೆಲಸನೂ ಒಂದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಸೀರೆ ಎಷ್ಟು ಚೆನ್ನಾಗಿದೆ ಅಂತ, ಹೇಗಿದೆ ಅಂತ ಕಮೆಂಟ್ ಮೂಲಕ ತಪ್ಪದೆ ತಿಳಿಸಿ ಫ್ರೆಂಡ್ಸ್. ಇದು ನಮ್ಮ ಕಸ್ಟಮರ್ ಪಿಕೋ ಫಾಲ್ ಮಾಡಿ ಬ್ಲೌಸ್ ಹೊಲಿಯಲು ಹೇಳಿದ್ದಾರೆ ಫ್ರೆಂಡ್ಸ್. ಇದಕ್ಕೆ ಜಾಸ್ತಿ ಇದೆ ಫ್ರೆಂಡ್ಸ್ ಪಿಕೋ ಫಾಲ್ ಮಾಡುವ ಬಟ್ಟೆಗಳು. ಪಿಕೋ ಫಾಲ್ ಎಲ್ಲ ಮಾಡಿ ಬ್ಲೌಸ್ ಹೊಲಿಬೇಕು, ಹಾಗಾಗಿ ಟೈಮ್ ಜಾಸ್ತಿ ಇಲ್ಲ. ನೋಡಿ ಫ್ರೆಂಡ್ಸ್, ಈ ವಿಡಿಯೋದ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ನೀವು ಟೈಲರಿಂಗ್ ಕಲಿಬೇಕಾ? ನೋಡಿ ಫ್ರೆಂಡ್ಸ್, ಇಷ್ಟೆಲ್ಲ ಬ್ಲೌಸ್ ಇದೆ, ಹೊಲಿಬೇಕಿದೆಲ್ಲ. ಮತ್ತು ಇಲ್ಲಿ ಮಾಡಲಿದೆ, ಟೇಬಲ್ ಮೇಲಿದೆ. ನೋಡಿ, ಇದು ನಮ್ಮ ಸ್ಮಾಲ್ ಹೌಸಲ್ಲಿ ಸ್ಮಾಲ್ ಟೈಲರಿಂಗ್ ಕೆಲಸ. ನೀವು ನಮ್ಮ ಥರ ಬಟ್ಟೆ ಹೊಲಿಯೋದನ್ನು ಕಲಿಬೇಕಾ? ಹಾಗಿದ್ರೆ ನಮ್ಮ ವಿಡಿಯೋನ ಡೈಲಿ ಸರ್ಚ್ ಮಾಡಿರಿ. ನೋಡಿ ಫ್ರೆಂಡ್ಸ್, ನನ್ನ ಮಗ.
ನಾ ಪ್ರವಾಸ ಕೊಂತೀನಿ, ಬರ್ಬೇಕಿಲ್ಲ ಬಾಡೆ ಅನ್ಕಂದ. ಇಲ್ಲಿ ಕೊಲಾರ್ದಾಗದಿ, ನೀನು ಕೊಲಾರ್ದಾಗದಿ ಏನ? ನಾನು 8, 10, 1,000 ರೂಪಾಯಿ ಇಸ್ಕೊಂಬಂದಿನಿ.
15, 2,000 ರೂಪಾಯಿ.
ಹ್ಞೂ, 2,000 ರೂಪಾಯಿ ಇಸ್ಕೊಂಬಂದಿನಿ.